Congress ಪಕ್ಷದ ಹಿರಿಯ ನಾಯಕರು ಹಾಗೂ ವಿಧಾನ ಪರಿಷತ್ ಪಕ್ಷದ ಮಾಜಿ ವಿರೋಧ ಪಕ್ಷದ ನಾಯಕರು ಹಾಗೂ.
ರಾಜಶೇಖರ್ ಹಿಟ್ನಾಳ್ ಇದರಲ್ಲಿ ಬಂದಿದ್ದೇನೆ. ಈ ಒಂದು ಚುನಾವಣೆ ಮೊದಲು ನಡೆದಿರ್ತಕ್ಕಂಥ ಚುನಾವಣೆ, ಈ ಚುನಾವಣೆ ನೋಡಿದಾಗ ಪ್ರಮುಖವಾದ ವಿಚಾರ ಏನು ಅನ್ನೋದಿದ್ರೆ, ಅದೀಗಾಗಲೇ ನಾವು ಸಹ ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯವರು ಸಹ ಪ್ರಣಾಳಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಪ್ರಶ್ನೆ ನಮ್ಮ ಮುಂದೆ ಇರೋದು congress ಪಕ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿಯವರ ನಾಯಕರು ಹೇಳಿಕೆಗಳು ಕೊಡ್ತಕ್ಕಂಥದ್ದು. ನಿನ್ನೆನೂ ಸಹ ಪ್ರಧಾನಮಂತ್ರಿಗಳೆಲ್ಲೋ ಹೇಳಿದ್ದಾರೆ 400 ಪಾರ್ ಅಂತೇಳಿ, ಅಂದರೆ 400 ಸೀಟ್ಗಳನ್ನ ಮೀರಿ ಗೆಲ್ಲಬೇಕು ಅಂತ ಹೇಳಿ. ಅದಕ್ಕಿಂತ ಮೊದಲು ನಮ್ಮ ರಾಜ್ಯದೇ ಆದ ಲೋಕಸಭಾ ಸದಸ್ಯರು ಮಾಜಿ ಮಂತ್ರಿಗಳಾದ ಅನಂತಕುಮಾರ್ ಹೆಗಡೆ ಅವರು ಹೇಳ್ತಾ ಇದ್ರು, ನಮಗೆ 400 ಸೀಟ್ ಕೊಡಿ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಅವ್ರಿಗೆ ಟಿಕೆಟ್ ಅಂತೂ ನಿರಾಕರಣೆ ಮಾಡಿದ್ದಾರೆ ಪರೋಕ್ಷವಾಗಿ. ಆದರೆ ಇನ್ನೂ ಸಹ ಅದೇ ರೀತಿ ಹೇಳಿಕೆಗಳು ರಾಜಸ್ಥಾನದಲ್ಲಿರ್ತಕ್ಕಂಥ ನಾಗೋರ್ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂಯೆನ್ಸಿಯ ಜ್ಯೋತಿ ಮಿರ್ಧಾ ಅಂತ ಹೇಳಿ ಮೊದಲು ಅವರು congress ಪಕ್ಷದ ಲೋಕಸಭಾ ಸದಸ್ಯರು, ಈಗ ಬಿಜೆಪಿಯಿಂದ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಸಹ ಹೇಳಿಕೆ ಕೊಟ್ಟಿದ್ದಾರೆ, 400 ಸೀಟ್ ಬೇಕು ನಮಗೆ, ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ. ಸಂವಿಧಾನದಲ್ಲಿ ಏನಾದರೂ ಬದಲಾವಣೆ ಮಾಡೋದು ಪ್ರಶ್ನೆ ಬೇರೆ, ತಿದ್ದುಪಡಿ ಮಾಡ್ತಕ್ಕಂಥದ್ದು ಬೇರೆ. ಈಗಾಗಲೇ ನಾವು 124 ಬಾರಿ ತಿದ್ದುಪಡಿಗಳನ್ನು ಸಂವಿಧಾನದಲ್ಲಿ ನಾವು ಮಾಡಿದ್ದೀವಿ. ಬದಲಾವಣೆ ಮಾಡ್ತಕ್ಕಂಥದ್ದು ಯಾರೂ ಸಹ ಇದುವರೆಗೆ ಯೋಚನೆ ಮಾಡಿರಲಿಲ್ಲ ಭಾರತೀಯ ಜನತಾ ಪಾರ್ಟಿಯವರು ಬಿಟ್ಟು. ಯಾಕಂದರೆ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಸಹ ಒಪ್ಪಿರಲಿಲ್ಲ, ತ್ರಿವರ್ಣ ಧ್ವಜವನ್ನು ಸಹ ಒಪ್ಪಿರಲಿಲ್ಲ. ಆ ಕಾರಣದಿಂದ ಚುನಾವಣೆ ಬಹಳ ಗಂಭೀರವಾದ ಚುನಾವಣೆ. ಯಾಕಂದರೆ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಮತ್ತು Bharatiya Janata Party one election, one nation, one election, one nation, one leader, one nation, one education, one nation, one ration ಅಂತೇಳಿ ಎಲ್ಲವೂ ಸಹ ಒಂದು ಮಾಡ್ತಕ್ಕಂಥದ್ದು ನೋಡಿದಾಗ ಬಹುತ್ವ ರಾಷ್ಟ್ರದಲ್ಲಿ ನಾವೆಲ್ಲರೂ ಸಹ ಒಂದೇ ಒಂದು ವಿಚಾರ ಇರಬೇಕು ಅನ್ನೋದು ಯಾರೂ ಸಹ ಒಪ್ಪೋದಿಲ್ಲ. ಈ ರಾಷ್ಟ್ರದಲ್ಲಿ ಸುಮಾರು 7 ದೊಡ್ಡ ದೊಡ್ಡ ಧರ್ಮಗಳಿರ್ತಕ್ಕಂಥ ರಾಷ್ಟ್ರ, ಸುಮಾರು 22 ಭಾಷೆಗಳು ಅಧಿಕೃತವಾಗಿರ್ತಕ್ಕಂಥ ರಾಷ್ಟ್ರ, 3 ನಾಗರಿಕತೆ ಇರ್ತಕ್ಕಂಥ ರಾಷ್ಟ್ರದಲ್ಲಿ ನಾವೆಲ್ಲವನ್ನೂ ಸಹ ಒಂದಾಗಿ ಮಾಡ್ತೀವಿ ಅನ್ನೋದು ಭಾಳ ಭಾಳ ಕಷ್ಟಕರದ ವಿಚಾರ. ಆದ್ದರಿಂದ ಮೂಲ ಸಂವಿಧಾನದ ಆಶಯಗಳಿಗೆ ಧಕ್ಕೆ ತರ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ.
ಅದಲ್ಲದೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಸಹ ಪ್ರಣಾಳಿಕೆ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ನಾವು ಸಾಧನೆ ಮಾಡಿರ್ತಕ್ಕಂಥದ್ದು, ಮುಂದೆ 5 ವರ್ಷ ಏನು ಸಾಧನೆ ಮಾಡ್ತೀವಿ ಅನ್ನೋದು ಹೇಳ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ನಾವೆಲ್ಲ ಚುನಾವಣೆಯನ್ನು ಸಹ ನೋಡಿದ್ದೀವಿ. ಆದರೆ ಹಿಂದೆ ಆದಂಥ 5 ವರ್ಷಗಳ ಹಿಂದೆ ಆದಂಥ ಚುನಾವಣೆಯಲ್ಲಿ ನಾವು ಏನು ಮಾಡಿದ್ದೀವಿ, ಮುಂದೆ ಆಗ್ತಕ್ಕಂಥ 5 ವರ್ಷದಲ್ಲಿ ಏನು ಮಾಡ್ತೀವಿ ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಅದನ್ನು ನಾವು ಹೇಳಲಿಕ್ಕೆ ಪ್ರಣಾಳಿಕೆ ಮಾಡ್ತೀವಿ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಈಗಾಗಲೇ 10 ವರ್ಷಗಳ ಕಾಲ ಪೂರ್ಣ ಮಾಡಿದ್ದಾರೆ. 10 ವರ್ಷದಲ್ಲಿ ಅಚ್ಚೇ ದಿನ್ ಅಂತೇಳಿ ಶುರು ಮಾಡಿದವರು ಈಗ ಅಮೃತ್ ಕಾಲ್ವರೆಗೂ ಸಹ ಬಂದಿದ್ದಾರೆ. ಈ 10 ವರ್ಷದಲ್ಲಿ ಏನು ಮಾಡಿದ್ದಾರೆ ಅನ್ನೋದನ್ನು ಅವ್ರು ಯಾವುದೇ ಪ್ರಣಾಳಿಕೆಗಳಲ್ಲಿ, ಯಾವುದೇ ಭಾಷಣಗಳಲ್ಲಿ ಹೇಳ್ತಾ ಇಲ್ಲ. ಆದರೆ ನಾವು congress ಪಕ್ಷದವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ. ಅದರಲ್ಲೂ ಸಹ ನಾವು ಪ್ರಣಾಳಿಕೆ ಮಾಡೋ ಸಂದರ್ಭದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ, ಮಣಿಪುರದಿಂದ ಮುಂಬೈವರೆಗೂ ಸಹ ಪಾದಯಾತ್ರೆ ಮಾಡಿ ಜನಗಳ ಸಂಕಷ್ಟಗಳನ್ನು ಅರಿತು ಆ ಸಮಸ್ಯೆಗೆ ಪರಿಹಾರ ಬರಬೇಕು ಅನ್ನೋ ಮೂಲ ಉದ್ದೇಶದಿಂದ ನಾವು ಪ್ರಣಾಳಿಕೆಗಳನ್ನು ನಿಮ್ಮ ಮುಂದೆ ಕೊಟ್ಟಿದ್ದೀವಿ. ಆ ಪ್ರಣಾಳಿಕೆಗಳಲ್ಲಿ ಎಲ್ಲಿ ಅನ್ಯಾಯ ನಡೆದಿದೆ ಅಲ್ಲಿ ನ್ಯಾಯ ದೊರಕಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಲಿಕ್ಕೋಸ್ಕರ ಮಹಿಳೆಯರಿಗೆ ನಾರಿ ನ್ಯಾಯ ಅಂತ ಹೇಳಿ, ಯುವಕರಿಗೆ ಯುವ ನ್ಯಾಯ ಅಂತ ಹೇಳಿ, ರೈತರಿಗೆ ಕಿಸಾನ್ ನ್ಯಾಯ ಅಂತ ಹೇಳಿ, ಕಾರ್ಮಿಕರಿಗೆ ಕಾರ್ಮಿಕ ಶ್ರಮಿಕ್ ನ್ಯಾಯ ಅಂತ ಹೇಳಿ, ಮತ್ತು ಹಿಸ್ಸೆದಾರಿ, ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥವ್ರಿಗೆ ಬುದ್ಧಿ ಕಲಿಸ್ಲಿಕ್ಕೋಸ್ಕರ ಹಿಸ್ಸೆದಾರಿ ಅಂತ ಹೇಳಿ 5 ನ್ಯಾಯಪತ್ರಗಳನ್ನು ಬಿಡುಗಡೆ ಮಾಡಿ ಅದರಲ್ಲಿ 25 ಅಂಶಗಳನ್ನು ಹಾಕ್ಕೊಂಡಿದ್ದೀವಿ. ಈ 25 ಅಂಶಗಳಲ್ಲಿ ಹಲವಾರು ಕಾರ್ಯಕ್ರಮಗಳಿದೆ. ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ದೇಶದಲ್ಲಿರ್ತಕ್ಕಂಥ ಜನಗಳಿಗೆ, ಅದರಲ್ಲೂ ಸಹ ಬಡ ಕಾರ್ಮಿಕರಿಗೆ, ರೈತರಿಗೆ ಮತ್ತು ಮಹಿಳೆಯರಿಗೆ ಜೀವನ ನಡೆಸಲಿಕ್ಕೋಸ್ಕರ ಬದುಕಿನ ಆಶಯಗಳನ್ನ ಇಟ್ಕೊಂಡು ಬರ್ತಕ್ಕಂಥ ವಿಚಾರದಲ್ಲಿ ಕೆಲವು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ. ಬಹಳ ಪ್ರಮುಖವಾದ ಕಾರ್ಯಕ್ರಮ ಅಂದರೆ ರೈತರಿಗೆ ಕಾನೂನಾತ್ಮಕವಾಗಿರ್ತಕ್ಕಂಥ MSP ಕೊಡ್ತಕ್ಕಂಥದ್ದು ಮತ್ತು ಬಡ ಮಹಿಳೆಯರ ಕುಟುಂಬದಲ್ಲಿ ಆ ಮಹಿಳೆ ಕುಟುಂಬದ ಮುಖ್ಯಸ್ಥೆಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು, ಯುವಕರಿಗೆ ಪಕ್ಕಿ ನೌಕರಿ ಅಂದರೆ 30 ಲಕ್ಷ ಕೇಂದ್ರ ಸರ್ಕಾರದಲ್ಲಿ ಏನು ನೌಕರಿ ಹುದ್ದೆಗಳು ಖಾಲಿ ಇದೆ ಅದನ್ನು ಭರ್ತಿ ಮಾಡ್ತಕ್ಕಂಥದ್ದು ಅಂಥೇಳಿ ಈ ಕಾರ್ಯಕ್ರಮಗಳನ್ನ ಕೊಟ್ಟು, ಮತ್ತು ಕಾರ್ಮಿಕರಿಗೆ ಸಮಾನವಾದ ವೇತನ ಸಿಗಬೇಕು, ಅವರಿಗೆ ಅವರ ದುಡಿತಕ್ಕೆ ಸರಿಯಾಗಿ ವೇತನ ಸಿಗಬೇಕು ಅನ್ನೋದನ್ನು ಇವೆಲ್ಲವನ್ನು ಸಹ ಹೇಳಿ ಈ ಒಂದು ದೇಶದಲ್ಲಿ ಎಲ್ರಿಗೂ ಸಹ ಪಾಲುಗಾರಿಕೆ ಇದೆ ಅಂತೇಳಿ ತೋರಿಸ್ಲಿಕ್ಕೋಸ್ಕರ ಹಿಸ್ಸೆದಾರಿ ನ್ಯಾಯ ಅಂತೇಳಿ ನಾವು ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯವರು ಅಮೃತ್ ಕಾಲ ಅಂತ ಹೇಳ್ತಕ್ಕಂಥದ್ದು ಅನ್ಯಾಯದ ಕಾಲ ಅಂತ ಹೇಳ್ಬೋದು. 10 ವರ್ಷದಲ್ಲಿ ಬರ್ಬಾದ್ ಕಾಲ ಅಂತ ಹೇಳಿದ್ರು ತಪ್ಪಾಗಲಾರ್ದು. 10 ವರ್ಷದಲ್ಲಿ ಯಾಕಂದರೆ ಅಚ್ಚೇ ದಿನ ಆದಮೇಲೆ ಸ್ಕಿಲ್ ಇಂಡಿಯಾ ಅಂದರು, ಸ್ಕಿಲ್ ಇಂಡಿಯಾ ಅಂದರೆ ಮೇಕ್ ಇನ್ ಇಂಡಿಯಾ ಅಂದರು, ಮೇಕ್ ಇನ್ ಇಂಡಿಯಾ ಆದಮೇಲೆ ಆತ್ಮನಿರ್ಭರ್ ಅಂದರು, ಆತ್ಮನಿರ್ಭರ್ ಹೋಗಿ ಈಗ ಅಮೃತ್ ಕಾಲ ಅಂತ ಇದ್ದಾರೆ. ಅಮೃತ್ ಕಾಲಲ್ಲಿ ಯಾವ ಕಾಲ ಅನ್ನೋದು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ರೈತರ ಮೇಲೆ ಸುಮಾರು 800 ಜನ ರೈತರು ದೆಹಲಿ ಗಡಿಪಾರಿನಲ್ಲಿ ಪ್ರಾಣ ಕಳ್ಕೊಂಡ್ರು. ಮಣಿಪುರಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯಗಳನ್ನು ಮಾಡಿ ಬೆತ್ತಲೆ ಮೆರವಣಿಗೆ ಮಾಡಿರ್ತಕ್ಕಂಥದ್ದು, ಯುವಕರಿಗೆ ಅವಕಾಶಗಳಿಲ್ಲದೆ, ಉದ್ಯೋಗ ಅವಕಾಶಗಳಿಲ್ಲದೆ ಇರೋದು, ಮತ್ತು 2020ರಲ್ಲಿ ಘೋಷಣೆ ಮಾಡಿದ್ರು, 2023ರಲ್ಲಿ ನಾವು ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ ಅಂತ ಹೇಳಿ. ಎಲ್ಲೂ ಸಹ ರೈತರ ಆದಾಯ ದ್ವಿಗುಣ ಆಗಿರೋದು ನಮಗೆ ಕಾಣ್ತಾ ಇಲ್ಲ. ರೈತರ ಸಾಲ ಜಾಸ್ತಿ ಆಗಿದೆ. ಸಾಲದ ಹೊರೆಯಿಂದ ರೈತರು ಪ್ರತಿ ಒಂದು ಗಂಟೆಗೆ ಒಬ್ಬ ರೈತ ದೇಶದಲ್ಲಿ ಪ್ರಾಣ ಕಳ್ಕೊಳ್ತಾ ಇದ್ದಾನೆ, ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಇವೆಲ್ಲಕ್ಕೂ ಸಹ ಪರಿಹಾರಕ್ಕೋಸ್ಕರ ನಾವು ನಮ್ಮ ಒಂದು ಪ್ರಣಾಳಿಕೆಗಳಲ್ಲಿ ಬಹಳ ಸ್ಪಷ್ಟವಾಗಿ ಈ ದೇಶಕ್ಕೆ ನ್ಯಾಯಪತ್ರವನ್ನು ಕೊಟ್ಟಿದ್ದೀವಿ ಅಂತೇಳಿ ಅದನ್ನು ನಾವು ಮಾಡಿದ್ದೀವಿ. ಆ ಒಂದು ನಮ್ಮ ಪ್ರಣಾಳಿಕೆಯ ಆಶಯದ ಮೇಲೆ ನಾವು ನಮ್ಮ ಹಿಟ್ನಾಳ್ ಅವರ ಪರವಾಗಿ ಎಲ್ಲ ಕಡೆ ಪ್ರಚಾರ ಪ್ರಸಾರವನ್ನು ಮಾಡಿ congress ಪಕ್ಷಕ್ಕೆ ಮತ ಕೊಡಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ತಮ್ಮ ಮೂಲಕ ನಾನು ನಮ್ಮ koppal ಲೋಕಸಭಾ ಕ್ಷೇತ್ರದ ಜನಗಳಲ್ಲಿ ಇಷ್ಟೇ ನಾನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನಾವು ಹೇಳಿರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿಯವರು 10 ವರ್ಷ ಏನು ಮಾಡಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದ್ರೆ ನಾವು ಒಂದೇ ವೇದಿಕೆಯಲ್ಲೂ ಸಹ ಅದರ ಚರ್ಚೆ ಮಾಡಿ ನಾವು ಸಿದ್ಧ ಇದ್ದೀವಿ.